ಹೊರಗುತ್ತಿಗೆ ನಿಷೇಧಕ್ಕೆ ಕಾಯ್ದೆಯ ಸಾಧಕ ಬಾಧಕಗಳ ಕುರಿತು ಇಂದು ಬೆಂಗಳೂರಿನಲ್ಲಿ ರಾಜ್ಯಮಟ್ಟದ ಸಭೆ ನಡೆಯಿತು. ಕರ್ನಾಟಕ ರಾಜ್ಯ ಸರಕಾರಿ ಕಾಯಮೇತರರ ನೌಕರರ ಒಕ್ಕೂಟ ಈ ಕಾರ್ಯಕ್ರಮವನ್ನು ಆಯೋಜಿಸಿತ್ತು. ಸಂಘಟನೆಯ ಗೌರವಾಧ್ಯಕ್ಷರಾದ ಎಸ್. ವರಲಕ್ಷ್ಮಿ Janashakthi Media ಗೆ ಪ್ರತಿಕ್ರಿಯೆ ನೀಡಿದ್ದಾರೆ.
ಕರ್ನಾಟಕ ಸರ್ಕಾರಿ ಕಾಯಮೇತರ ನೌಕರರ ಒಕ್ಕೂಟದ ಅಡಿಯಲ್ಲಿ ನಾವಿವತ್ತೊಂದು ಸಮಾವೇಶವನ್ನು ಮಾಡಿದ್ದೀವಿ. ಈ ಸಮಾವೇಶದಲ್ಲಿ ರಾಜ್ಯ ಸರ್ಕಾರ ತರಲಿಕ್ಕೆ ಹೊರಟಿರುವಂಥ ಹೊರಗುತ್ತಿಗೆ ಪದ್ಧತಿ ನಿಷೇಧ ಕಾಯ್ದೆ ಅದರ ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡಿದ್ದೀವಿ. ನಾವು ಈ ಕಾಯ್ದೆಯನ್ನು ವಿರೋಧಿಸ್ತಾ ಇದ್ದೇವೆ. ಯಾಕಂದರೆ ಈ ಕಾಯ್ದೆಯಲ್ಲಿ ಹೊರಗುತ್ತಿಗೆ ನಿಷೇಧ ಅನ್ನುವಂಥ ಹೆಸರು ಚೆನ್ನಾಗಿದೆ, ಆದರೆ ಈಗ ಆಲ್ರೆಡಿ ಯಾರೆಲ್ಲ ನಾನ್ ಪರ್ಮನೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅವರಿಗೆ ಒಂದು ಸೇವಾ ಭದ್ರತೆಯನ್ನು ಒದಗಿಸಿಕೊಡುವಂಥ ಯಾವುದೇ ರೀತಿಯ ಒಂದು ಖಾತ್ರಿ ಮತ್ತು ಪ್ರಪೋಸಲ್ ಇದರಲ್ಲಿ ಇಲ್ಲ. ಮತ್ತು ಹಾಗೇನೆ ಅವರ ವೇತನ ಹೆಚ್ಚಳಗಳು ಮತ್ತು ಅವರ ಇನ್ನಿತರ ಸವಲತ್ತುಗಳಿಗೆ ಸಂಬಂಧಪಟ್ಟಾಗೂ ಕೂಡ ಈ ಕಾಯ್ದೆಯಲ್ಲಿ ಯಾವುದೇ ಪ್ರಪೋಸಲ್ಗಳಿಲ್ಲ. ಇದರಲ್ಲಿರುವಂಥದ್ದು ಬೀದರ್ ಮಾದರಿಯ ಒಂದು ಸೊಸೈಟಿಯನ್ನು ಮಾಡಬೇಕು ಅಂತೇಳಿದೆ. ಸೊಸೈಟಿ ಮಾಡೋದ್ರಿಂದ ಇವರ ಯಾವುದೇ ಬೇಡಿಕೆಗಳು ಕೂಡ ಇವತ್ತು ಸಾಲ್ವ್ ಆಗಲ್ಲ. ಹಾಗಾಗಿ ನಾವು ಸಿ I T ಒತ್ತಾಯ ಮಾಡ್ತಾ ಇರೋದು, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಲಕ್ಷಾಂತರ ಯುವಕ ಯುವತಿಯರು ಏನು ಕಾಯಂ ಅಲ್ಲದ ಬೇರೆ ಬೇರೆ ಹೆಸರುಗಳಲ್ಲಿ, ಅದು ಗುತ್ತಿಗೆ ಇರ್ಬೋದು, ಹೊರಗುತ್ತಿಗೆ, ನೇರ ಪಾವತಿ, ಈ ಥರದ ಹೆಸರುಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವರ ಕೆಲಸವನ್ನು ಕಾಯಂ ಮಾಡಲಿಕ್ಕೆ ನಮ್ಮ ಕರ್ನಾಟಕ ಸರ್ಕಾರದ ಸೇವಾ ನಿಯಮಾವಳಿಗಳಲ್ಲಿ ಒಂದು ಬದಲಾವಣೆಯನ್ನು ತರಬೇಕು. ಅದರಲ್ಲಿ ಒಂದು ಅಮೆಂಡ್ಮೆಂಟನ್ನು ತಂದು ಇವರನ್ನು ಕಾಯಂ ಮಾಡಲಿಕ್ಕೆ ಬೇಕಾಗಿರುವಂಥ ನಿಯಮಗಳನ್ನು ರಚಿಸಬೇಕು ಅನ್ನುವಂಥದ್ದನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತೇಳಿ ನಮ್ಮ ದೇಶದ ಸರ್ವೋಚ್ಚ ನ್ಯಾಯಾಲಯಗಳೇನು ತೀರ್ಪನ್ನು ಕೊಟ್ಟಿದೆ, ಆ ತೀರ್ಪಿನ ಪ್ರಕಾರದಲ್ಲಿ ಆ ಒಂದು ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನು ಕೊಡಬೇಕು ಅನ್ನುವಂಥದ್ದು ಕೂಡ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ಆದರೆ ಇವತ್ತು ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡುವ ಬದಲಿಗೆ ಇರುವಂಥ ವೇತನಗಳನ್ನು ಕೂಡ ಇವತ್ತು ಸರಿಯಾಗಿ ಕೊಡ್ತಾ ಇಲ್ಲ. ಮತ್ತು ಹಣಕಾಸು ಇಲಾಖೆಯೂ ಕೂಡ ಹಲವಾರು ಇಲಾಖೆಗಳಿಗೆ ಏನು ಕಾಂಟ್ರಾಕ್ಟ್ ಎಂಪ್ಲಾಯೀಸ್ಗೆ ಕೊಡಬೇಕಾಗಿರುವಂಥ ವೇತನಗಳನ್ನು ರಿಲೀಸ್ ಮಾಡದೆ ನಾಲ್ಕು ತಿಂಗಳು ಐದು ತಿಂಗಳಿಗೊಮ್ಮೆ ವೇತನಗಳನ್ನು ಕೊಡ್ತಕ್ಕಂಥ ಒಂದು ಪದ್ಧತಿಯನ್ನು ರೂಢಿಸ್ಕೊಂಡು ಬಂದಿದ್ದಾರೆ. ಆ ಪದ್ಧತಿ ಕೂಡಲೇ ನಿಲ್ಲಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ಆ ಡಿಲೇ ಆಗಿರ್ತಕ್ಕಂಥ ಪೇಮೆಂಟ್ಗಳನ್ನು ಕೂಡ ಏನು ಜಾರಿ ಮಾಡಬೇಕು ಅನ್ನೋದು ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ಸೊ ಮತ್ತು ಇವತ್ತು ಇದು ಏನು ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡುವ ತನಕನೂ ಕೂಡ ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿಯಿಂದ ರಾಜ್ಯ ಸರ್ಕಾರ ಒಂದು ಸುತ್ತೋಲೆಯನ್ನು ಹೊರಡಿಸಿದೆ. ಆ ಸುತ್ತೋಲೆ ಪ್ರಕಾರ ಬಿ ಗ್ರೇಡಿಂದ ಹಿಡಿದು ಡಿ ಗ್ರೇಡ್ ತನಕ ಅರವತ್ತೊಂಬತ್ತು ಸಾವಿರದಿಂದ ಇಪ್ಪತ್ತೇಳು ಸಾವಿರ ತನಕನೂ ಕೂಡ ಒಂದು ಏನು ವೇತನಗಳನ್ನು ಕೊಡಲಿಕ್ಕೆ ಬೇಕಾಗಿರುವಂಥ ಒಂದು ವಿಧಾನವನ್ನು ಅದರಲ್ಲಿ ಅಳವಡಿಸಿದ್ದಾರೆ. ಅದಕ್ಕೆ ನಾವು ಕೂಡ ಇದರಲ್ಲಿ ಒತ್ತಾಯ ಮಾಡ್ತಾ ಇರುವಂಥದ್ದು, ಈ ಒಂದು ನೌಕರರಿಗೂ ಕೂಡ ಆ ಸುತ್ತೋಲೆಯನ್ನು ಎಕ್ಸ್ಟೆಂಡ್ ಮಾಡಬೇಕು ಮತ್ತು ಪೇ ಕಮಿಷನ್ನಲ್ಲಿ ಹೆಂಗೆ ಎ ಬಿ ಸಿ ಡಿ ಅಂತ ಹೇಳಿದೆಯೋ ಹಾಗೇನೆ ಈ ಒಂದು ಕಾಯಮೇತರ ನೌಕರಿಗೂ ಕೂಡ ಒಂದು ಕ್ಯಾಟಗರಿಯನ್ನು ಸೃಜಿಸಬೇಕು ಅಂತಕ್ಕಂಥದ್ದು ಒತ್ತಾಯ ಮಾಡಿ ಫೆಬ್ರವರಿ ಹನ್ನೆರಡನೇ ತಾರೀಕಿಗೆ ಇಡೀ ರಾಜ್ಯದಲ್ಲಿ ಜಿಲ್ಲಾಧಿಕಾರಿ ಕಚೇರಿಗಳ ಮುಖಾಂತರ ನಾವೊಂದು ಹೋರಾಟವನ್ನು, ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆ ಆದ ಮೇಲೆ ರಾಜ್ಯ ಮಟ್ಟದಲ್ಲಿ ಒಂದು ಅನಿರ್ದಿಷ್ಟ ಹೋರಾಟಕ್ಕೂ ಕೂಡ ಈ ಸಮಾವೇಶದಲ್ಲಿ ಯೋಜನೆಯನ್ನು ರೂಪಿಸ್ತಾ ಇದ್ದೇವೆ.